Hey guys, welcome back to the channel. ಮೊದಲನೇದಾಗಿ ಮಂಡೇ ನೈಟ್ ರಾ ವ್ಯೂವರ್ಶಿಪ್ ಬಿಡುಗಡೆ ಆಗಿದೆ. ಎಸ್, ನಾವು ಕಳೆದ ಮಂಡೇ ನೈಟ್ ರೋನ ನೋಡೋದಾದ್ರೆ ಆ ವಾರ wwe ಯಾವುದೇ ರೀತಿಯ ಲೈವ್ ಎಪಿಸೋಡ್ನ ನಡೆಸಿರಲಿಲ್ಲ, ಬರೀ ಹಳೆಯ ವಿಡಿಯೋ ಪ್ಯಾಕೇಜಸ್ನ ಪ್ಲೇ ಮಾಡಿತ್ತು ಅಂತಾನೆ ಹೇಳ್ಬೋದು. ಆ್ಯಂಡ್ ಅದರಿಂದನೇ ಆ ವಾರದ ವ್ಯೂವರ್ಶಿಪ್ಪು ಸಿಕ್ಸ್ ಹಂಡ್ರೆಡ್ ಕೆ ಬಂದಿತ್ತು. ಬಟ್ ಈ ವಾರದ ಮಂಡೇ ನೈಟ್ ರೋನ ನೋಡೋದಾದ್ರೆ ತುಂಬಾ ಸ್ಪೆಷಲ್ ಅಂತಾನೆ ಹೇಳ್ಬೋದು. W W Monday Night Raw day one episode ಅಂತಾನೆ ಅದಕ್ಕೆ ಟೈಟಲ್ನ ಕೊಟ್ಟಿತ್ತು. ಅದ್ಭುತವಾದ ಮ್ಯಾಚಸ್ಗಳನ್ನ wwe ಈಗಾಗಲೇ ಅಡ್ವರ್ಟೈಸ್ ಮಾಡಿತ್ತು. ಅಂಡ್ ನಮಗೆ ಶೋ ಅಲ್ಲಿ ಒಂದು ಸರ್ಪ್ರೈಸ್ ರಿಟರ್ನ್ ಕೂಡ ನೋಡೋದಕ್ಕೆ ಸಿಕ್ತು. ನಮ್ಮ ಪೀಪಲ್ ಚಾಂಪ್ಸ್ the rock ಅವರು ಕೂಡ ನಮಗೆ ಶೋ ಅಲ್ಲಿ ನೋಡೋದಕ್ಕೆ ಸಿಕ್ಕಿದ್ರು. wwe ಮೊದಲೇ ನಮ್ಮ ರಾಕ್ ಅವ್ರನ್ನ ಅಡ್ವರ್ಟೈಸ್ ಮಾಡಿದ್ರೆ ನಿಜವಾಗ್ಲೂ ವ್ಯೂವರ್ಶಿಪ್ ಅಂತೂ ತುಂಬಾನೇ ಬರೋದು. ಬಟ್ ಸರ್ಪ್ರೈಸ್ ಎಂಟ್ರಿ ಆಗಿ wwe advertise ಮಾಡ್ತಲ್ಲ, ಅದರಿಂದ ವ್ಯೂವರ್ಶಿಪ್ ಎಕ್ಸ್ಪೆಕ್ಟ್ ಮಾಡಿದಷ್ಟೇನು ಬಂದಿಲ್ಲ. ಎಸ್, ಈ ವಾರ Monday Night Raw viewership one point seven five one million ಬಂದಿದೆ. ಸೊ ರಾಕ್ ಅವರು ಬರ್ತೀರಿ ಅಂತ ಮೊದಲೇ wwe ಏನಾದರೂ ಅಡ್ವರ್ಟೈಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟೂ ಮಿಲಿಯನ್ನ ಕ್ರಾಸ್ ಮಾಡೋದು. ಬಟ್ ಈ ವಾರದ ರಾ ಕೂಡ ಟೂ ಮಿಲಿಯನ್ ಕ್ರಾಸ್ ಮಾಡಿಲ್ಲ. ಅಂಡ್ ಈ ವಾರ viewership one point seven five one million. Next update ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಸ್ಯಾಮಿ ಜೈನ್ ಅವರ ಬಗ್ಗೆ. ಸ್ಯಾಮಿ ಜೈನ್ ಅವರಿಗೆ ರೀಸೆಂಟ್ ಆಗಿ ಒಂದು ಇಂಜುರಿ ಆಗಿದೆ ಅಂತಾನೆ ಹೇಳ್ಬೋದು. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನ wwe ಲೈವ್ ಇವೆಂಟ್ ಅಲ್ಲಿ ನಮ್ಮ ಸ್ಯಾಮಿ ಜೈನ್ ಅವರಿಗೆ ಇಂಜುರಿ ಆಗಿದೆ. ಅದು ಕೂಡ ಫಿನ್ ಬ್ಯಾಲರ್ ಅವರ ವಿರುದ್ಧ ಲಾಸ್ಟ್ ಮ್ಯಾನ್ ಸ್ಟ್ಯಾಂಡಿಂಗ್ ಮ್ಯಾಚ್ ಅಲ್ಲಿ ರೆಸಲ್ ಮಾಡಬೇಕಾದ್ರೆ ಅವರ ತಲೆ ಓಪನ್ ಆಗಿ ಹದಿನೈದು ಹೊಲಿಗೆಗಳನ್ನ ಅವರ ತಲೆಗೆ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಲಿಡ್ ಲಿಟ್ರಲಿ ತುಂಬಾ ಭಯಂಕರವಾಗಿ ಕಾಣಿಸ್ತಾ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಸ್ಯಾಮಿ ಜೈನ್ ಅವರು ಆದಷ್ಟು ಬೇಗ ರಿಕವರಿ ಆಗಲಿ ಅಂತ ಕೇಳ್ಕೊಳ್ಳೋಣ. ಸ್ಯಾಮಿ ಜೈನ್ ಅವ್ರಿಗೇನಾದ್ರೂ ಈ ಇಂಜುರಿ ಆಗ್ಲಿಲ್ಲ ಅಂದಿದ್ರೆ ನಮಗೆ ಸ್ಯಾಮಿ ಜೈನ್ ಅವರು ಡೇ ಒನ್ ಎಪಿಸೋಡ್ ಅಲ್ಲೇ ನೋಡೋದಕ್ಕೆ ಸಿಗ್ತಾ ಇದ್ರು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಆದಷ್ಟು ಬೇಗ ರಿಕವರಿ ಆಗಲಿ ಅಂತ ಕೇಳ್ಕೋಬೇಕಷ್ಟೇ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಮ್ಯಾಟ್ ಕಾರ್ಡೋನ್ ಅವರ ಬಗ್ಗೆ. ಎಸ್, ರಾಯಲ್ ರಂಬಲ್ ಟೈಮ್ ಅಲ್ಲಿ ಮ್ಯಾಟ್ ಕಾರ್ಡೋನ್ ಅವರು ನಾನು ಕೂಡ wwe ಗೆ ಬರ್ತೀನಿ ಅಂತ ಹಿಂಟ್ಸ್ಗಳನ್ನ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮ್ಯಾಟ್ ಕಾರ್ಡೋನ್ ಅವರಿಗೆ ಕೂತ್ಕೊಳ್ಳೋದಕ್ಕೇನೆ ಆಗೋದಿಲ್ಲ ಅಂತ ಅನ್ಕೋತೀನಿ. ಕಳೆದ ಬಾರಿನೂ ಕೂಡ ಇದೇ ರೀತಿ ತುಂಬಾನೇ ಟೀಸ್ ಮಾಡಿದ್ರು, ನಾನು ರಿಟರ್ನ್ ಆಗ್ತಾ ಇದ್ದೀನಿ ರಿಟರ್ನ್ ಆಗ್ತಾ ಇದ್ದೀನಿ ಅಂತ. ಬಟ್ ಅವರು ರಿಟರ್ನ್ ಆಗ್ಲಿಲ್ಲ. ಅಂಡ್ ಈ ಬಾರಿನೂ ಕೂಡ ಅವರು ಟೀಸ್ಗಳನ್ನ ಮಾಡ್ತಾ ಇದ್ದಾರೆ. ಅವರು ಒಂದು ಟ್ವೀಟ್ ನ ಮಾಡ್ತಾರೆ, ಸಿ ಎಂ ಪಂಕ್ ಅವ್ರು ಬಂದಾಯ್ತು, ರಾಕ್ ಅವ್ರು ಬಂದಾಯ್ತು, ಆಸಮ್ ಟ್ರೂತ್ ಕೂಡ ರೀಜಾಯ್ನ್ ಆಗಾಯ್ತು. ಅಂಡ್ ಎರಡ್ ಸಾವಿರದ ಹನ್ನೊಂದರ ರಿಯೂನಿಯನ್ ಅಲ್ಲಿ ನಾನು ಮಾತ್ರ ಮಿಸ್ಸಿಂಗ್ ಆಗಿದ್ದೀನಿ. ನನ್ನ ಇಮೇಲ್ ನ ನೀವೇನಾದ್ರೂ ಕಳ್ಕೊಂಡಿದ್ರೆ ತಲೆ ಕೆಡಿಸ್ಕೋಬೇಡಿ, ಚೆಲ್ಸಿಯಾ ಗ್ರೀನ್ ಅವರ ಇಮೇಲ್ ಇದೆಯಲ್ಲ ಅದನ್ನ ನೀವು ಯೂಸ್ ಮಾಡ್ಕೋಬಹುದು ಅಂತ ನಮ್ಮ ಮ್ಯಾಟ್ ಕಾರ್ಡೋನ್ ಅವರು ಒಂದು ಟ್ವೀಟ್ ನ ಮಾಡಿದ್ದಾರೆ. ಇವರು ಡೈರೆಕ್ಟ್ ಆಗಿ ಟ್ರಿಪಲ್ ಎಚ್ ಅವ್ರಿಗೆ ಹೇಳಿದ್ದಾರೆ. So C M Punk, Rock, Awesome Truth ಇವರೆಲ್ಲರೂ ಕೂಡ ಬಂದಾಯ್ತು, ಈಗ ನನ್ನನ್ನು ಕೂಡ ನೀನು ಕರಿ, ಚೆಲ್ಸಿಯಾ ಗ್ರೀನ್ ಅವರ ಇಮೇಲಿಗೆ ಇಮೇಲ್ ಮಾಡಿದ್ರೆ ನಾನು ಬಂದ್ಬಿಡ್ತೀನಿ ಅಂತ ನಮ್ಮ ಮ್ಯಾಟ್ ಕಾರ್ಡೋನ್ ಅವರು ಹೇಳ್ತಾ ಇದ್ದಾರೆ. ಸೊ ಟ್ರಿಪಲ್ ಎಚ್ ಅವರು ಕರೀತಾರೋ ಕರಿಯಲ್ವೋ ನನಗೊತ್ತು ಅರ್ಥ ಆಗ್ತಾ ಇಲ್ಲ. ಬಟ್ ರಾಯಲ್ ರಂಬಲ್ ಟೈಮ್ ಅಲ್ಲಿ ಇವರು ಈ ತಿರಿ ಈ ರೀತಿ ಟೀಸ್ಗಳನ್ನ ಮಾಡ್ತಾನೆ ಇರ್ತಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ಎಕ್ಸ್ ಪ್ಯಾಕ್ ಅವರ ಬಗ್ಗೆ. ಎಸ್, ರಿಪೋರ್ಟ್ಸ್ ಗಳು ಬರ್ತಿರುವಂತಹ ಪ್ರಕಾರ ನಮ್ಮ ಎಕ್ಸ್ ಪ್ಯಾಕ್ ಅವರು next week W W performance centre ನ ತಲುಪ್ತಾ ಇದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
ಆ ರೂಮರ್ಸ್ ಏನಪ್ಪಾ ಅಂದ್ರೆ ಇವರು ಪರ್ಫಾರ್ಮೆನ್ಸ್ ಸೆಂಟರ್ ಅಲ್ಲಿ ಟ್ರೈನಿಂಗ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅಂಡ್ ಈ ಬಾರಿಯ ಮೆನ್ಸ್ ರಾಯಲ್ ರಂಬಲ್ ಮ್ಯಾಚ್ ಅಲ್ಲಿ ನಮಗೆ ಎಕ್ಸ್ ಪ್ಯಾಕ್ ಅವರ ಎಂಟ್ರಿ ಕೂಡ ನೋಡೋದಿಕ್ಕೆ ಸಿಗಬಹುದು ಅಂತ ರೂಮರ್ಸ್ಗಳು ಬರ್ತಾ ಇದೆ. ಕಳೆದ ಬಾರಿನೂ ಕೂಡ ಈ ರೀತಿ ರೂಮರ್ಸ್ಗಳು ಬರ್ತಾ ಇತ್ತು. ಬಟ್ ಈ ಬಾರಿ ಇವರು ಪರ್ಫಾರ್ಮೆನ್ಸ್ ಸೆಂಟರ್ನ ತಲುಪ್ತಾ ಇದ್ದಾರೆ ಅಂತ ಫೈಟ್ಫುಲ್ ರೆಸ್ಲಿಂಗ್ ಅವರು ತಿಳಿಸ್ತಾ ಇದ್ದಾರೆ. ನೋಡೋಣ, ಆ ರೀತಿ ಏನಾದ್ರೂ ಆಗಿ ಇವ್ರೇನಾದ್ರೂ ರಾಯಲ್ ರಂಬಲ್ ಅಲ್ಲಿ ನೋಡೋದಿಕ್ಕೆ ಸಿಕ್ಕರೆ ಇದು ಕೂಡ ಒಂದು ಸರ್ಪ್ರೈಸ್ ಎಂಟ್ರಿ ಆಗಿ ನಮಗೆ ನೋಡೋದಿಕ್ಕೆ ಸಿಗಬಹುದು. ಎಲ್ಲರ ಬಗ್ಗೆನೂ ಕೂಡ ಮಾತಾಡ್ತಿದೀವಿ ಅಂದ್ರೆ ನಮ್ಮ ನಯೋಮಿ ಅವರ ಬಗ್ಗೆನೂ ಕೂಡ ಮಾತಾಡೋಣ. ಎಸ್, ನಮಗೆ ನಯೋಮಿ ಅವರು ಕೂಡ ಆದಷ್ಟು ಬೇಗ ನಮಗೆ wwe ಅಲ್ಲಿ ನೋಡೋದಿಕ್ಕೆ ಸಿಗಬಹುದು. ಅಪ್ಡೇಟ್ಗಳಂತೂ ತುಂಬಾ ಬರ್ತಾ ಇದೆ. ಸಾಶಾ ಬ್ಯಾಂಕ್ಸ್ ಗಿಂತ ನಯೋಮಿ ಅವರು ಆದಷ್ಟು ಬೇಗ ಬರ್ತಾರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನಮ್ಮ ಸಾಶಾ ಬ್ಯಾಂಕ್ಸ್ ಅವ್ರದ್ದು ಡಿಫರೆಂಟ್ ಆದ್ರೆ ಇಲ್ಲಿ ನಮ್ಮ ನಯೋಮಿ ಅವರು ROMANREIGNS ಅವರ ಫ್ಯಾಮಿಲಿಗೆ ಬಿಲಾಂಗ್ ಆಗಿದ್ದಾರೆ. ಸೊ ನಯೋಮಿ ಅವರ ಹಸ್ಬೆಂಡ್ ಇವರೆಲ್ಲರೂ ಕೂಡ wwe ಅಲ್ಲಿ ಟಾಪ್ ಸ್ಟಾರ್ಸ್ ಗಳಾಗಿರೋದ್ರಿಂದ ನಯೋಮಿ ಅವರಿಗೆ ಇನ್ನೂ ಈಸಿ ಆಗುತ್ತೆ ಅಂತ ಅನ್ಕೋತೀನಿ wwe ಗೆ ಬರೋದಕ್ಕೆ. ಅಂಡ್ ಆದಷ್ಟು ಬೇಗ ಇವರು ನಮಗೆ ನೋಡೋದಕ್ಕೆ ಸಿಗಬಹುದು. Expected date women's Royal Rumble. Next and final update ಕಡೆ ಬರೋದಾದ್ರೆ ಇದಿರುವಂತದ್ದು ROMANREIGNS ಅವರ ಅಪೋನೆಂಟ್ಸ್ ಗಳ ಲಿಸ್ಟ್ ಬಗ್ಗೆ. ಎಸ್, wwe ಇನ್ನೂ ಕೂಡ ROMANREIGNS ಅವರಿಗೆ ತುಂಬಾ ಜನ ಅಪೋನೆಂಟ್ಸ್ ಗಳಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ರೀಸನ್ ಇಂದಾನೆ ನಾನು ROMANREIGNS ಅವರು Wrestlemania ಫಾರ್ಟಿಯಲ್ಲೂ ಕೂಡ ತಮ್ಮ ಚಾಂಪಿಯನ್ಶಿಪ್ ನ ಸೋಲೋದಿಲ್ಲ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಎಸ್, ನೀವು ನಂಬರ್ಸ್ ಗಳನ್ನ ಲೆಕ್ಕ ಹಾಕೊಂಡು ಹೋದ್ರೆ ನಮಗೆ ROMANREIGNS ಹಾಗೆ ರ್ಯಾಂಡಿ ಓರ್ಟನ್ ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗಬಹುದು, ROMANREIGNS ಹಾಗೆ ಎಜೆ ಸ್ಟೈಲ್ ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ, ROMANREIGNS ಹಾಗೆ ಬಾಬಿ ಲ್ಯಾಶ್ಲಿ ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ, ROMANREIGNS ಹಾಗೆ ರಾಕ್ ಅವರ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ, ROMANREIGNS ಹಾಗೆ codyrhodes ಅವರ ಇನ್ನೂ ಒಂದು ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ, ROMANREIGNS ಹಾಗೆ ಜಿಮ್ಮಿ ಊಸೋ ಅವರ ಮ್ಯಾಚು, ROMANREIGNS ಹಾಗೆ ಜೇ ಊಸೋ ಅವರ ಇನ್ನೂ ಒಂದು ಮ್ಯಾಚು, ROMANREIGNS ಹಾಗೆ ಸೋಲೋ ಸಿಕೋವಾ ಅವರ ಮ್ಯಾಚು. wwe ಏನಾದರೂ ಪ್ಲಾನ್ ಮಾಡಿದ್ರೆ Solo Sikoa versus Jimmy Uso versus Jey Uso versus Roman Reigns ಅವರ ಒಂದು ಫ್ಯಾಟಲ್ ಫೋರ್ ವೇ ಮ್ಯಾಚ್ ನೋಡೋದಿಕ್ಕೆ ಸಿಗಬೇಕು. ಹಾಗೆ ROMANREIGNS ಹಾಗೆ ಸೆತ್ ರೋಲಿನ್ಸ್ ಅವರ ನಡುವೆ ಇನ್ನೂ ಒಂದು ಮ್ಯಾಚ್ ನೋಡೋದಿಕ್ಕೆ ಸಿಗಬಹುದು. ಲಿಟ್ರಲಿ ಇಷ್ಟೊಂದು ದೊಡ್ಡ ಲಿಸ್ಟ್ ಇದೆ ಇನ್ನು ROMANREIGNS ಅವರಿಗೆ ಅಪೋನೆಂಟ್ಸ್ ಗಳ ಲಿಸ್ಟು. ಸೊ ಅದಕ್ಕೇನೆ ನಾನು ಹೇಳ್ತಾ ಇರೋದು ROMANREIGNS ಅವರು ಪ್ರಾಬಬ್ಲಿ Wrestlemania ಫಾರ್ಟಿಯಲ್ಲೂ ಕೂಡ ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೋತಾರೆ ಅಂತ. ಗೊತ್ತಿಲ್ಲ ಇವೆಲ್ಲ ಮ್ಯಾಚಸ್ಗಳನ್ನ wwe ಮಾಡುತ್ತಾ ಅಂತ, ಬಟ್ ಇವೆಲ್ಲದೂ ಕೂಡ ಮೈನ್ ಸ್ಟ್ರೀಮ್ ಮ್ಯಾಚಸ್ಗಳು ಅಂತಾನೆ ಹೇಳ್ಬೋದು. ROMANREIGNS ಅವರ ಖಡಕ್ ಅಪೋನೆಂಟ್ಸ್ಗಳಾಗಿ ಈ ಇಷ್ಟು ಜನ ನಿಂತ್ಕೋತಾ ಇದ್ದಾರೆ. ನೋಡೋಣ ಇವರೆಲ್ಲರ ಜೊತೆ ROMANREIGNS ಅವರು ಮ್ಯಾಚ್ ಆಡ್ತಾರೋ ಇಲ್ವೋ ಅಂತ. ನಿಮ್ಮ ಅನಿಸಿಕೆ ಏನು? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.